ಆತ್ಮೀಯ ವೀಕ್ಷಕರೇ, ಏಳನೇ ವೇತನ ಆಯೋಗದ ಜಾರಿ ಕುರಿತು ಒಂದು ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ವೇತನ ನಿಗದಿ ನಿಯಮ ಹೇಗಿದೆ ಅನ್ನೋದರ ಬಗ್ಗೆ ತಮ್ಮೊಂದಿಗೆ ಒಂದು ಬಿಗ್ ಅಪ್ಡೇಟನ್ನು ಶೇರ್ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ನಿಮ್ಮ ವೇತನದಲ್ಲಿ ಆಗುವ ಬದಲಾವಣೆಗಳು ಎಷ್ಟು ಅನ್ನೋದರ ಬಗ್ಗೆ ಕಂಪ್ಲೀಟ್ ಡೀಟೇಲನ್ನು ಇಂದಿನ ಈ ಒಂದು ವಿಡಿಯೋದಲ್ಲಿ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ದಯಮಾಡಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಅದರ ಜೊತೆಗೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ವಿಡಿಯೋ ಕೂಡ ಲೈಕ್ ಮಾಡಿ ವೀಕ್ಷಕರೇ. ಸೊ ನೋಡ್ತಾ ಬರೋಣ ಏನಿದೆ ಮಾಹಿತಿ ಅನ್ನೋದರ ಬಗ್ಗೆ. ಆತ್ಮೀಯ ವೀಕ್ಷಕರೇ, ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂಥ ನಮ್ಮ ಮೂಲ ವೇತನ, ಒಬ್ಬ ಸರ್ಕಾರಿ ನೌಕರರ ಮೂಲ ವೇತನ ಮೂವತ್ತಾರು ಸಾವಿರ ರೂಪಾಯಿ ಅಂತ ಅಂದ್ಕೊಳ್ಳೋಣ. ಈ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿದ್ದಂಥ ಮೂಲ ವೇತನಕ್ಕೆ ಮೂವತ್ತೊಂದು ಪರ್ಸೆಂಟ್ ತುಟ್ಟಿ ಭತ್ಯೆ ಡಿ ಎ ಏನಿದೆ ಅದನ್ನು ಆ್ಯಡ್ ಮಾಡೋಣ. ಸೊ ಮೂವತ್ತಾರು ಸಾವಿರ ರೂಪಾಯಿಗೆ thirty one percent D A ಅಂದರೆ ಹನ್ನೊಂದು ಸಾವಿರದ ನೂರ ಅರವತ್ತು ರೂಪಾಯಿ ಆಗುತ್ತೆ. ಇದಕ್ಕೆ ಇಪ್ಪತ್ತೇಳು ಪಾಯಿಂಟ್ ಐದು ಜೀರೋ ಫಿಟ್ಮೆಂಟನ್ನು ಆ್ಯಡ್ ಮಾಡೋಣ, ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿ. ಸೊ ಹೊಸ ಬೇಸಿಕ್ ಬಂದುಬಿಟ್ಟು ಎಷ್ಟಾಗುತ್ತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ ಒಂದರಿಂದ ಅಂತ ಬಂದು ನೋಡ್ತಾ ಬಂದರೆ ಐವತ್ತೇಳು ಸಾವಿರದ ಅರವತ್ತು ರೂಪಾಯಿ ಆಗುತ್ತೆ. ಈ ಐವತ್ತೇಳು ಸಾವಿರದ ಅರವತ್ತು ರೂಪಾಯಿಗೆ ಸರಿಸಮಾನ ಓಕೆ ಮುಂದಿನ ಮೂಲ ವೇತನ ಎಷ್ಟಿದೆ ಅನ್ನೋದ್ರ ಬಗ್ಗೆ ನೀವು ಗಮನ ಹರಿಸಬೇಕಾಗುತ್ತೆ. ಆದೇಶದಲ್ಲಿ ಇಪ್ಪತ್ತೈದು ವೇತನ ಶ್ರೇಣಿಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಐವತ್ತೆಂಟು ಸಾವಿರದ ಮುನ್ನೂರು ರೂಪಾಯಿಯನ್ನು ನಾವು ಒಂದು ಎಕ್ಸಾಂಪಲಲ್ಲಿ ತಗೊಳ್ಳೋಣ, ಸಮವಾದ ಮೂಲ ವೇತನ. ಇದಕ್ಕೆ ನಾನು ಮೂರು ಇನ್ಕ್ರಿಮೆಂಟ್ ಕೊಡ್ತೀನಿ. ಒಂದು ಜುಲೈನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈನಲ್ಲಿ ಒಂದು ವಾರ್ಷಿಕ ಬಡ್ತಿ ಇದೆ, ಹದಿನೈದು ವರ್ಷದ ಒಂದು ಟೈಮ್ ಬಾಂಡ್ ಇದೆ, ಮತ್ತು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಾರ್ಷಿಕ ಬಡ್ತಿ ಅದು ಹದಿನೈದು ನೂರು. ಒಟ್ಟಾರೆ ಸೇರಿಸಿ ಹಾಕಿ ಹೊಸ ಬೇಸಿಕ್ ಬಂದುಬಿಟ್ಟು ಅರವತ್ತೆರಡು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಈ ಅರವತ್ತೆರಡು ಸಾವಿರದ ಎಂಟುನೂರು ರೂಪಾಯಿಗೆ ನಮ್ಮ ವೇತನ ಆಯೋಗದ ಶಿಫಾರಸ್ಸಿನಲ್ಲಿ ಎಂಟು ಪಾಯಿಂಟ್ ಐದು ಜೀರೋ ಹೊಸ ಡಿ ಎನ್ನು ಕೊಟ್ಟಿದ್ದಾರೆ. ಈ ಒಂದು ಹೊಸ ಡಿ ಎ ಏನಿದೆ eight point five percent, sixty two thousand eight ಹಂಡ್ರೆಡ್ಗೆ eight point five ಪರ್ಸೆಂಟನ್ನು ತೊಗೊಂಡ್ರೆ ಐವತ್ತ್ಮೂರು ಸಾವಿರದ ಸಾರಿ ಐದು ಸಾವಿರದ ಮುನ್ನೂರ ಮೂವತ್ತೆಂಟು ರೂಪಾಯಿ ಆಗುತ್ತೆ. ಇದಕ್ಕೆ ಹೆಚ್ ಆರ್ ಎನ್ನು ಆ್ಯಡ್ ಮಾಡಬೇಕಾಗುತ್ತೆ. ಸೊ ಈ ಒಂದು ಬೇಸಿಕ್ಗೆ ಡಿ ಎನ್ನು ಆ್ಯಡ್ ಮಾಡೋಣ, ಹೊಸ ಡಿ ಎ ಎಂಟು ಪಾಯಿಂಟ್ ಐದು percent. H R A add ಮಾಡೋಣ ನಾಲ್ಕು ಸಾವಿರದ ಏಳುನೂರ ಹತ್ತು ರೂಪಾಯಿ. ಮೆಡಿಕಲ್ ಅಲವೆನ್ಸ್ ಐದುನೂರು ರೂಪಾಯಿ ಆ್ಯಡ್ ಮಾಡೋಣ. ಒಟ್ಟು ವೇತನ ಬಂದುಬಿಟ್ಟು ಎಪ್ಪತ್ತ್ಮೂರು ಸಾವಿರದ ಮುನ್ನೂರ ನಲವತ್ತೆಂಟು ರೂಪಾಯಿ ಆಗುತ್ತೆ. ಸೊ ಜೂನ್ ತಿಂಗಳ ವೇತನ ಬಂದುಬಿಟ್ಟು ಅರವತ್ತ್ಮೂರು ಸಾವಿರದ ಆರುನೂರ ಎಂಬತ್ತ್ಮೂರು ರೂಪಾಯಿ. ಸೊ ವ್ಯತ್ಯಾಸ ನೋಡಿ ಒಂಬತ್ತು ಸಾವಿರದ ಆರುನೂರ ಅರವತ್ತೈದು ರೂಪಾಯಿ ಆಗಿದೆ. ಇದೇ ಥರ ಎಲ್ಲ ಮಾಹಿತಿಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.